ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ Shilpachiru. ಸೊ ಇವಾಗ ಫೇಸ್ ಗ್ಲೋ ಕೊಡಲಿಕ್ಕೆ, ಮುಖದ ಕಾಂತಿ ಹೆಚ್ಚಿಸಲು ಸೊ ಯಾವ್ಯಾವ ಥರ ನಾನು ರೆಮಿಡೀಸ್ ಮಾಡ್ತೀನಿ ಅಂತ ಹೇಳ್ತೀನಿ ಬನ್ನಿ. ಸೊ ಕ್ವಿಕ್ಕಾಗಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇದು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟಲ್ಲಿ ಅಕ್ಕಿ ಬ್ಲೀಚಿಂಗ್ ಏಜೆಂಟ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅಕ್ಕಿ ಹಿಟ್ಟು, ಆಮೇಲೆ ಜೇನುತುಪ್ಪ, ಸೊ ರಾ ಮಿಲ್ಕು, ಇದು ಮೂರು ಮಿಕ್ಸ್ ಮಾಡಿದ್ದೀನಿ ಅಷ್ಟೇ. ಮೂರೇ ಪ್ರಾಡಕ್ಟಿಂದ ನಿಮ್ಮ ಸ್ಕಿನ್ ಯಾವ ಥರ ಗ್ಲೋ ಕೊಡುತ್ತೆ ಅಂತ ಸೊ ನಾನು ಹೇಳ್ತೀನಿ. ನಾನು ಇದನ್ನು ಯೂಸ್ ಮಾಡೋದು. ಫೇಸ್ ಫಸ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ಫೇಸ್ ವಾಶ್ ಮಾಡ್ಕೊಂಡ್ಮೇಲೆ ಆಮೇಲೆ ಅದನ್ನು ಮಾಡಿರೋಂಥ ಮಾಸ್ಕ್ನ ತೊಗೊಂಡು ಫೇಸ್ಗೆ ಅಪ್ಲೈ ಮಾಡಿ. ಅಪ್ಲೈ ಮಾಡ್ತಾ ಮಾಡ್ತಾ ಸ್ವಲ್ಪ ಸ್ಕ್ರಬ್ ಮಾಡ್ತಾ ಬರ್ಬೇಕು ನೀವು ಫೇಸಲ್ಲಿ. ಈ ನೋಸ್ ಹತ್ರ ಎಲ್ಲ ತುಂಬ ಬ್ಲ್ಯಾಕ್ ಇರುತ್ತೆ, ಕಣ್ಣು ಕೆಳಗಡೆ ಎಲ್ಲ ತುಂಬ ಬ್ಲ್ಯಾಕ್ನೆಸ್ ಇರುತ್ತೆ. ಸೊ ಲಿಪ್ ಕೆಳಗೆ, ಅಪ್ಪರ್ ಲಿಪ್, ಲೋವರ್ ಲಿಪ್ ಅಲ್ಲೆಲ್ಲ ಸ್ವಲ್ಪ ಬ್ಲ್ಯಾಕ್ನೆಸ್ ಕಮ್ಮಿ ಮಾಡಲಿಕ್ಕೆ ಸೊ ಅದನ್ನು ಯೂಸ್ ಮಾಡಬೇಕು. ಅಕ್ಕಿ ಹಿಟ್ಟು ತುಂಬ ಹೆಲ್ಪ್ ಮಾಡುತ್ತೆ ನಮ್ಮ ಫೇಸಿಗೆ. ಕಡಲೆ ಹಿಟ್ಟಿಗಿಂತ ಕಡಲೆ ಹಿಟ್ಟು ಸಾಫ್ಟ್ ಕೊಡುತ್ತೆ, ಅಕ್ಕಿ ಹಿಟ್ಟು ಪಿಂಪಲೆಲ್ಲ ಕಡಿಮೆ ಮಾಡುತ್ತೆ, ಕಲೆಗಳು ಮತ್ತು ಪಿಂಪಲ್ ಬರ್ದಿರೋ ಥರ ನೋಡ್ಕೊಳ್ಳುತ್ತೆ. ಸಣ್ಣ ಸಣ್ಣ ಪಿಂಪಲ್ ಇದ್ದರೆ ಅದರೊಳಗಡೆ ಇರೋಂಥ ಬೀಜ ಎಲ್ಲ ತೆಗ್ದಾಕ್ಬಿಟ್ಟು ಸೊ ಪಿಂಪಲ್ನ ಬರೋದು ಅವಾಯ್ಡ್ ಮಾಡುತ್ತೆ. ಸೊ ಲಿಪ್ಗೂ ಅಪ್ಲೈ ಮಾಡಿ ನೀವು. ಲಿಪ್ಪಲ್ಲಿ ತುಂಬ ಬ್ಲ್ಯಾಕ್ನೆಸ್ ಇರುತ್ತೆ. ಸೊ ಲಿಪ್ಗೂ ಅಪ್ಲೈ ಮಾಡಿ. ಲಿಪ್ಪು ಸಹ ಪಿಂಕ್ ಶೇಡ್ ಆಗುತ್ತೆ, ಚೆನ್ನಾಗಿರುತ್ತೆ. ಸೊ ಸ್ಕ್ರಬ್ ಮಾಡಿ, ಆ ಥರ ಸ್ಕ್ರಬ್ ಮಾಡಿಬಿಟ್ಟು ಸ್ವಲ್ಪ ಮಸಾಜ್ ಮಾಡಬೇಕು ನೀವು. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅಷ್ಟು ಮಸಾಜ್ ಮಾಡಲೇಬೇಕು ಫೇಸ್ಗೆ, ಇಲ್ಲಾಂದರೆ ಗ್ಲೋ ಕೊಡಲ್ಲ ಅದು. ಸೊ ವೀಕ್ಲಿ ಒನ್ ಟೈಮ್ ಮಾಡಿದರೆ ಸಾಕು ನಿಮಗೆ, ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಸೊ ನಾನು ಬೇರೆ ಬೇರೆ ಥರ ರಿಸ್ ರೆಮಿಡೀಸ್ ತೋರಿಸ್ತೀನಿ ತೋರಿಸ್ತಾ ಇರ್ತೀನಿ ಫ್ರೆಂಡ್ಸ್. ಸೊ ಪ್ಲೀಸ್ ನನ್ನನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನಿಮಗೆ ಇಷ್ಟ ಆಯಿತು ಅಂತಂದರೆ, ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಲಿಪ್ ಹತ್ರ ಎಲ್ಲ ನೀಟಾಗಿ ಮಸಾಜ್ ಮಾಡಬೇಕು ನೀವು. ಆಮೇಲೆ ಹಣೆ ಹತ್ರನೂ ಅಷ್ಟೇ, ಸ್ವಲ್ಪ ಡಾರ್ಕ್ ಸರ್ಕಲ್ ಎಲ್ಲ ಜಾಸ್ತಿ ಇರುತ್ತೆ, ಕಣ್ಣು ಕೆಳಗಡೆ ಡಾರ್ಕ್ ಜಾಸ್ತಿ, ಕಣ್ಣು ಮೇಲ್ಗಡೆ ಹಣೆ ಹತ್ರ ಸ್ವಲ್ಪ ಬ್ಲ್ಯಾಕ್ನೆಸ್ ಜಾಸ್ತಿ ಇರುತ್ತೆ, ಅದನ್ನೆಲ್ಲ ಸ್ವಲ್ಪ ಕಡಿಮೆ ಮಾಡುತ್ತೆ. ಸೊ ಇದನ್ನು ಫೈವ್ ಟು ಟೆನ್ ಮಿನಿಟ್ಸ್ ಅಷ್ಟು ಬಿಟ್ಕೋಬೇಕು ನೀವು. ಒಂದು ಸ್ವಲ್ಪ ಡ್ರೈ ಆಗೋದಕ್ಕೆ ಬಿಟ್ಕೋಬೇಕು. ಅದನ್ನು ಡ್ರೈ ಆಗೋದಕ್ಕೆ ಬಿಟ್ಕೊಂಡ್ಮೇಲೆ ನಿಮ್ಮ ಫೇಸ್ ಯಾವ ಥರ ಗ್ಲೋ ಕೊಡುತ್ತೆ ಅಂತೇಳಿ ನೀವೇ ಅಬ್ಸರ್ವ್ ಮಾಡಿ. ಸೊ ವೀಕ್ಲಿ ಒನ್ ಟೈಮ್ ಮಾಡ್ತಾನೇ ಇರಿ, ಇದನ್ನು ಬಿಡಬೇಡಿ ನೀವು. ಬೇರೆ ಫೇಸ್ಗಳಿಗೆ ಫೇಸ್ ಪ್ಯಾಕ್ ಫೇಸ್ ಪ್ಯಾಕ್ಗಿಂತ ಸೊ ಇದು ತುಂಬ ಯೂಸ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ನನಗೆ ತುಂಬ ಇಷ್ಟ ಆಗೋಂಥ ರೆಮಿಡೀಸಲ್ಲಿ ಇದೊಂದು ತುಂಬ ಇಷ್ಟ ಫೇಸ್ ಮಾಸ್ಕು. ಬೇಗ ಕ್ವಿಕ್ಕಾಗಿ ರಿಸಲ್ಟ್ ಕೊಡುತ್ತೆ. ಸೊ ಇವಾಗ ನೋಡಿ, ನಾನು ಫೇಸ್ ವಾಶ್ ಮಾಡ್ಕೊಂಡು ಬರ್ತೀನಿ. ನಾನು ಇವಾಗ ಯಾವ ಥರ ಕಾಣ್ತೀನಿ ಅಂತ ನೀನೇ ನೀವೇ ನೋಡಿ. ನೋಡಿ ಇವಾಗ ಎಷ್ಟು ಬೇಗ ರಿಸಲ್ಟ್ ಕೊಡುತ್ತೆ ಅಂತೇಳಿ. ಸೊ ಪ್ಲೀಸ್ ನನ್ನ ಚಾನಲ್ಗೆ ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್. ಹೊಸ ಚಾನಲ್ ನಂದು, please please please. Thank you so much.